ಮಾಡಿರುವಂತರನ್ನ ಮತ್ತೆ ಈ ತರ ಮಾಡುವಂತ ದುರ್ಘಟನೆಗಳು ಮಾಡಬಾರ್ದು ಅಂತ ಒಂದು ಅಮೆಂಡ್ಮೆಂಟ್ ಪಾಸ್ ಆಗಬೇಕು. ಇಲ್ಲದಿದ್ರೆ ಮುಂದಿನ ದಿವಸದಲ್ಲಿ ತಕ್ಕ ಪಾಠ
ಇರ್ತಕ್ಕಂಥ ತಾಲೂಕು ಆಡಳಿತವರು ಕೂಡಲೇ ವಜಾ ಆಗಲೇಬೇಕು. ತಾಲೂಕು ದಂಡಾಧಿಕಾರಿಗಳು ವಜಾ ಆಗಲೇಬೇಕು.
ಅವಮಾನ ಮಾಡ್ತಕ್ಕಂಥ ಕಿಡಿಗೇಡಿಗಳ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇವತ್ತು. ಇವತ್ತು ಅನೇಕ ರಾಜ್ಯಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗಳ ಅನಾವರಣ ಮಾಡ್ತಾ ಇದ್ದಾರೆ, ಅವರಿಗೆ ವಿಜಯೋತ್ಸವ ಮಾಡ್ತಾ ಇದ್ದಾರೆ. ಈ ಒಂದು ಜಿಲ್ಲೆಯಲ್ಲಿ ಈ ಒಂದು ಆಳ್ತಕ್ಕಂಥ ಸರ್ಕಾರ ಇವತ್ತು ಪುತ್ಥಳಿಗಳನ್ನ ದಮನ ಮಾಡ್ತಕ್ಕಂಥ ಕೆಲಸ ಈ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಇವತ್ತು ತಾವೆಲ್ಲ ಗಮನ ಹರಿಸಬೇಕು. ಏನಿವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷಗಳಾಯ್ತು. ಇವತ್ತು ಎಲ್ಲಾ ದಲಿತರು ಒಟ್ಟುಗೂಡಿ ಅನೇಕ ಸಂಘಟನೆಗಳು ಸೇರಿ ಇವತ್ತು ಸರ್ಕಾರವನ್ನು ರಚನೆ ಮಾಡಿರ್ತಕ್ಕಂಥ, ಓಟ್ ಹಾಕಿರ್ತಕ್ಕಂಥ ವಿಷಯಗಳು ತಮ್ಮ ಮುಂದೆ ಇದೆ. ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಒಂದು ಪ್ರೌಢಶಾಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಪ್ರತಿಷ್ಠೆ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ರಾಜಕಾರಣಿಗಳು ಪಿತೂರಿಯನ್ನು ಮಾಡಿ ಅವರ ಯಾರು ಫೌಂಡೇಶನ್ ಅಧಿಕಾರಿಗಳಿರ್ತಾರೋ, ಸ್ಕೂಲ್ ಪ್ರತಿಷ್ಠೆ ಮಾಡಿರ್ತಕ್ಕಂಥವ್ರ ಮೇಲೆ ಕೇಸ್ಗಳು ಹಾಕ್ತಾರೆ. ಕೇಸ್ಗಳು ಹಾಕಿ PLO ಅಂತ ಕೋರ್ಟ್ ಆರ್ಡರ್ ಆಗಿದೆ ಅಂತ ಹೇಳ್ಬಿಟ್ಟು 20ನೇ ತಾರೀಕು ರಾತ್ರೋರಾತ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕಂಡ್ರಂತೆ ಅಧಿಕಾರಿಗಳು, ಏನಿವತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ಕಂಡ್ರಂತೆ ಅವ್ರನ್ನ ಎತ್ಕೊಂಡು ಹೋಗಿ ಬೇರೆ ಕಡೆ ವರ್ಗಾಯಿಸ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು. ಇವತ್ತು ಅಂತವರ ವಿರುದ್ಧ ಇಡೀ ಚಿಂತಾಮಣಿ ಮೊನ್ನೆ ಸಂಘಟನೆಗಳೆಲ್ಲ ಸೇರಿ ಪ್ರತಿಭಟನೆ ಮಾಡಿದ್ದಾರೆ, ಬಂದ್ಗಳು ಮಾಡಿದ್ದಾರೆ. ಇವತ್ತು ನಾವು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯಿಂದ ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇನ್ನ ಚಿಂತಾಮಣಿಯಲ್ಲಿ ನೀವು ಅಂಟಿಸ್ತಕ್ಕಂಥ ಬೆಂಕಿ ಇಡೀ ಜಿಲ್ಲೆಗೆ ಬಂದಿದೆ, ಇವತ್ತು ಇಡೀ ರಾಜ್ಯಕ್ಕೆ ಹೋಗ್ತದೆ. ನಿಮ್ಮ ಏನು ದರ್ಪವನ್ನು ಮಟ್ಟ ಹಾಕೋದಕ್ಕೆ ನಾವು ಸಂಘಟನೆಗಳು ಮುಂದೆ ಇರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಬಂಧುಗಳೇ.
ಅಧಿಕಾರಿಗಳ ಮುಂದೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಾಸಭಾ ಸಂಘಟನೆಯಿಂದ ಇವತ್ತು
ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಪ್ರತಿಮೆಯನ್ನು ರಾತ್ರೋರಾತ್ರಿ ತಾಲೂಕು ಆಡಳಿತ ಹಾಗೂ
ಅಂತ ಅವಶ್ಯಕತೆ ಏನಿತ್ತು? ಅಂಬೇಡ್ಕರ್ ಏನಾದ್ರು ಟೆರರಿಸ್ಟ ಇಲ್ಲ ಗೂಂಡಾನ?